ಅವ್ರದ್ದು ಛಟ್ಟಿಗೆ ಕೋಟ್ಯಾನು ಕೋಟಿ ಬಂದು ಜನ ಜಾತ್ರೆ ನೆರೀತದಂದ್ರೆ ಅವ್ರ ಕೀರ್ತಿ ಜಗತ್ತದೊಳಗೆ ಏನದ ಅನ್ನೋದು ನಾವು ನಿಮಗೆ ತಿಳಿಸಿಕೊಡುವುದದ. ಪುಣ್ಯದ ಮಕ್ಕಳು ಹುಟ್ಟಿ ಬರ್ತಾರ, ಹೆಂಗ ವರವಿನ ಮಕ್ಕಳು ಹುಟ್ಟಿ ಬರ್ತಾರ, ಜಗತ್ತದೊಳಗೆ ಸಿದ್ಧತೆ ಹೆಂಗ ಬೆಳೀತದ ಅನ್ನೋದು ಇದು ನಿಮಗೆ ಹೇಳ್ಕೊಡೋದು. ಹಂದ್ರ ಹಾಕಿ 66 ಸುಣ್ಣಗಳ ತೋರಣ ಕಟ್ಟಿ, ಭಕ್ತಿ ಎಂಬ ಬೋರ್ಜಗಲಿ ನಿರ್ಮಿಸಿ, ಕಲ್ಪನೆ ಎಂಬ ಕರಿಮಣಿ ಕಟ್ಟಿ, ಅಷ್ಟ ತೇಜವೆಂಬ ಅರಿಶಿನ ಹಚ್ಚಿ, ಓಂ ಸೋಂ ಮಂತ್ರಗಳನ್ನು ಓದುತ್ತಾ, ನಾನಾ ಥರದ ಮಂತ್ರಗಳನ್ನು ಓದುತ್ತಾ ಪರದೆ ಹಿಡಿದು ಆದಿಶಕ್ತಿಗೆ ಮತ್ತು ಆದಿ ಕಮಲಗ ಲಗ್ನ ಮಾಡಿದ್ರು. ತಾರಾಯುಗದೊಳಗ ಸೃಷ್ಟಿ ನಿರ್ಮಿಸಿದ ಭಗವಂತ ಬಲಭುಜದಿಂದ ಬ್ರಹ್ಮ, ಎಡಭುಜದಿಂದ ವಿಷ್ಣು ಹುಟ್ಟಿ ಬಂದರು. ಬ್ರಹ್ಮನಿಂದ ಮರೀಚರು, ಮರೀಚನಿಂದ ಕಶ್ಯಪರು, ಕಶ್ಯಪನ 36 ಮಡಿದಿಯರಲ್ಲಿ ದಿತಿಯ ಹೊಟ್ಟೆಯಿಂದ ದೈತರು, ಅದಿತಿಯ ಹೊಟ್ಟೆಯಿಂದ ದೇವತರು ಹುಟ್ಟಿ ಬಂದರು. ಹಿಂಗ 1088 ಋಷಿಗಳು ಭದ್ರತಾಶ್ರಮದೊಳಗ ವಾಸ ಮಾಡಿ, ಪಾ ಗುರು ಸೇವಾ ಹೊರತ ನನಗೇನೂ ಬೇಡ, ಜಗತ್ತದೊಳಗ ನಿನ್ನಂತ ಗುರು ನಿನ್ನ ಸೇವಾ ಒಂದಿದ್ರಿಷ್ಟೇ ಸಾಕು ನನಗೆ, ಜಗತ್ತದೊಳಗೆ ಏನೂ ಬೇಡ ತಂದ. ಮುಂದ ಅವನೇ ನೋಡ್ರಿ ಅವ್ಯಕ್ತ ಯುಗದೊಳಗೆ ದ್ಯಾಮ ಋಷಿಯಾಗಿ ಗುರುವಿನ ಸೇವಾ ಮಾಡ್ದ. ಹಿಂಗಿದು ಅಮೋಘ ಸಿದ್ಧ ಮುತ್ತಂದು ಸಿದ್ಧಟಿಗೆ ಚಾಲು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ ಎಂದು ಹೇಳುತ್ತಾ, ಅರಕೇರಿ ಅರಮನಿ ಬೇವ್ರಿಗೆ ಗುರುಮನಿ ಮಾಯ ಮಕಣಾಪುರ ಶಿವಸ್ಥಾನ ಗದ್ದಿಗೆ ಪರಮಾತ್ಮನ ಪ್ರತಿ ಅವತಾರಿ ಗುರು ಸೋಮಲಿಂಗೇಶ್ವರ ಮುತ್ಯಾನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಆತನ ಪರಮ ಶಿಷ್ಯ ನೆನೆಸಿಕೊಂಡಿರ್ತಕ್ಕಂಥ 7 ಯುಗದಲ್ಲಿ ಅಮೋಘ ಭಕ್ತಿಯನ್ನು ಮಾಡಿ ಮರ್ತ್ಯಲೋಕದೊಳಗ ಮಾನವರ ಉದ್ಧಾರಕ್ಕಾಗಿ ಪರಮಾತ್ಮನ ಪ್ರತಿ ಅವತಾರ ಗುರು ಸೋಮಲಿಂಗ ಮುತ್ತನನ್ನು ಗುರುವಾಗಿ ಮಾಡಿಕೊಂಡು ಅರಕೇರಿ, ಜಾಲಗೇರಿ, ಸಿದ್ದಾಪುರ ಮೂರೂರ ಮುಂಗಡಿಯಲ್ಲಿ ಕಲ್ಲು ಗದ್ದಿಗೆಯನ್ನು ಮಾಡಿ, ಮುಳ್ಳು ಹಾಸಿಗೆಯನ್ನು ಮಾಡಿ, ಹಗ್ಗು ಕೋಲುಗಳಿಲ್ಲದೆ ಅಂತರ್ಲೆ ಕಂಬಳಿ ಡೇರೆ ಹೊಡೆದು ಗುರು ಸೋಮಲಿಂಗ ಮುತ್ತನ ಧ್ಯಾನವೈದುಗೈದಿರ್ತಕ್ಕಂಥ ಯೋಗಿನಾದ ಸಾಧು ಅಮೋಘಸಿದ್ಧ ಮುತ್ತನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಅದೇ ರೀತಿ ಈ ನನ್ನ ಅಮಸಿದ ಮುತ್ಯಾನ ಸಿದ್ಧಟಿಗೆ ಒಳಗೆ 21 ಮಂದಿ ಧರ್ಮರೊಳಗ ಹೆಂಡ ಸಿದ್ಧರೊಳು ಪುಂಡ ಸಿದ್ಧ ಶತಕೋಟಿ ಸಿದ್ಧರೊಳಗ ಬೆಂಕಿ ಊಟ ಮಾಡಿರ್ತಕ್ಕಂಥ ನನ್ನ ಗಂಡ ಮಲಕಾರ ಸಿದ್ಧ ಹಳ್ಳದ ಸನ್ಯಾಸಿ ಬೆಳವಣಿಗೆ ಮಲಕಾರ ಸಿದ್ಧ ಮುತ್ಯಾನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿರ್ತಕ್ಕಂಥ ಕವಿ ತಿಲಕಮಣಿ ಸಿದ್ಧರತ್ನ ದಾಸೋಹ ಮೂರ್ತಿ ಮುತ್ಯಾನ ಎಡಕ ಮಠವನ್ನು ಕಟ್ಟಿ ಜಗತ್ತದೊಳಗ ಮುತ್ಯಾನ ಕೀರ್ತಿ ಮುಗುಲೆತ್ತರಕ್ಕ ಮುಟ್ಟಿಸಿರ್ತಕ್ಕಂಥ ಎನ್ನ ಗುರು ಮದಗೊಂಡ ಮುತ್ಯನ ಪಾದಕ್ಕೂ ಕೂಡ ಅನಂತ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, Rahul Master Utagi Sangu SK YouTube channel ಒಳಗ ತಮ್ಮೆಲ್ಲರಿಗೂ ಹಾರ್ದಿಕ ಹಾರ್ದಿಕ ಸ್ವಾಗತ. ಪ್ರತಿದಿನ ನಾವು ಅಧ್ಯಾತ್ಮದ ಅಥವಾ ಸಾಮಾಜಿಕ ಆಗಲಿ ಇನ್ನು ಯಾವುದೇ ರೀತಿ ಇರಲಿ, ತಾಯಿ ತಂದೆ ಮಕ್ಕಳು ನಿಜ ಜೀವನದೊಳಗೆ ಏನು ವಿಚಾರಗಳಿರ್ಬೇಕು ಇಂಥ ವಿಷಯ ಮಾತಾಡ್ತಿದ್ದೀವಿ. ಆದರೆ ಇವತ್ತು ನಾವು ಒಂದು ಹೊಸ ವಿಚಾರ ತಗೊಂಡು ಬಂದಿದ್ದೀವಿ. ಏನಪ್ಪ ಅಂತ ಕೇಳಿದ್ರೆ, ನಮ್ಮ ಮದಗೊಂಡ ಅಜ್ಜವರು ಈ ಅಂಶದ ಮುತ್ಯಾನ ಸಿದ್ಧಟ್ಟಿಗೆ ಜಗತ್ತಕ್ಕೆ ಸಾರ್ಲಿ ಅಂತೇಳಿ ಏನು ಸಿದ್ಧಶ್ರೀ ಅಂತ ಪುಸ್ತಕ ಬರದಾರಲ್ಲ, ಆ ಪುಸ್ತಕದೊಳಗ ಪ್ರತಿಯೊಂದು ನಮ್ಮ ಸಿದ್ಧರ ಸಿದ್ಧಟಿಗೆ ಎಲ್ಲ ಅದ. ಪ್ರತಿದಿನ ನಾವು ಏನು ವಿಚಾರ ಮಾಡಿದೆವು, ಒಂದೊಂದು ಭಾಗಗಳು ಜನರಿಗೆ ಮನ ಮುಟ್ಟಿಸುವಂಥ ಕೆಲಸ ಮಾಡ್ಬೇಕಂತ ಹೇಳಿ ನಾವು ನಿರ್ಧಾರಕ್ಕೆ ಬಂದಿದ್ದೆವು. ಅದಕ್ಕೆ ಇವತ್ತು ಮೊದಲನೇದಾಗಿ ಸಿದ್ಧಶ್ರೀ ಒಳಗಿಂದು ಮೊದಲನೇದು ಮತ್ತು ಎರಡನೇ ಭಾಗ ನಾವು ತಗೊಳ್ಳೋರದು. ಮುಂದೇನಾದ್ರು ಪ್ರತಿದಿನ ಒಂದೊಂದು ಭಾಗ ತಗೊಂತ ಹೋಗುವುದ. ಯಾಕಂದ್ರ ಜಗತ್ತದೊಳಗೆ ಸಿದ್ಧರ ಸಿದ್ಧಟಿಗೆ ಏನಾದ ತಮ್ಮೆಲ್ಲರಿಗೂ ತಿಳಿಬೇಕು. ಯಾಕಂದ್ರ ಈ ಸಿದ್ಧಟಿಗೆ ಬಹಳ ಮಂದಿ ಗೊತ್ತಿಲ್ಲ, ಹಿರಿಯರಿಗೆ ಗೊತ್ತಿರ್ತಿತ್ತು, ಈಗಿನ ಯುವ ಪೀಳಿಗೆಗೂ ಕೂಡ ಗೊತ್ತಾಗಬೇಕು ಅಂಶದ ಮುತ್ಯಾನ ಸಿದ್ಧಟಿಗೆ ಹೆಂಗದ, ಜಗತ್ತದೊಳಗೆ ಸಿದ್ಧರು ಏನು ಕೀರ್ತಿ ಮಾಡ್ಯಾರ, ಅವ್ರದ್ದು ಛಟ್ಟಿಗೆ ಕೋಟ್ಯಾನು ಕೋಟಿ ಬಂದು ಜನ ಜಾತ್ರೆ ನೆರೀತದಂದ್ರ ಅವ್ರ ಕೀರ್ತಿ ಜಗತ್ತದೊಳಗೆ ಏನದ ಅನ್ನೋದು ನಾವು ನಿಮಗೆ ತಿಳಿಸಿಕೊಡುವುದದ. ಯಾವ ರೀತಿ ಮುಂದ ಯೋಗಿನಾದ ಅಮೋಘಸಿದ್ಧ ಮುತ್ಯ 7 ಅವತಾರದಾಗ ಯಾವ ರೀತಿ ಕೀರ್ತಿ ಮಾಡ್ತಾನ, ಮತ್ತ ಮುಂದ ಹೆಂಗ ಪುಣ್ಯದ ಮಕ್ಕಳು ಹುಟ್ಟಿ ಬರ್ತಾರ, ಹೆಂಗ ವರವಿನ ಮಕ್ಕಳು ಹುಟ್ಟಿ ಬರ್ತಾರ, ಜಗತ್ತದೊಳಗೆ ಸಿದ್ಧತೆ ಹೆಂಗ ಬೆಳೀತದ ಅನ್ನೋದು ಇದು ನಿಮಗೆ ಹೇಳಿಕೊಡೋದು. ಇವತ್ತು ಮೊದಲನೇದಾಗಿ ಸೃಷ್ಟಿ ಉತ್ಪತ್ತಿ.
ಸೃಷ್ಟಿ ಉತ್ಪತ್ತಿ ಹೆಂಗಾಯ್ತು? ಅಂಧಕಾರ ದುಂಧಕಾರ ನೀರ್ ನಿರಂಕಾರ. ಓಂಕಾರದಲ್ಲಿ ಓಂ ಮತ್ತು ಅಹಂ ಶಬ್ದ ಜನ ನುಡಿತಿದ್ರು. ಓಂ ಅನ್ನೋ ಶಬ್ದದಿಂದ ಸ್ವಯಂ ಬ್ರಹ್ಮ ಪ್ರಕಟ ಆದ. ಅವನಿಗೆ ಇಚ್ಛೆ ಉತ್ಪತ್ತಿ ಆಯಿತು. ಇಚ್ಛೆ ಉತ್ಪತ್ತಿಯಾದ ತಕ್ಷಣ ಆತನ ಕಣ್ಣಿನಿಂದ ಮೂರು ಹನಿ ನೀರು ಉದುರಿದು. ಆ ಮೂರು ಹನಿದಿಂದ ಆದಿಶಕ್ತಿ, ಆದಿಕಮಲ, ಬಸವಣ್ಣ ಹುಟ್ಟಿ ಬಂದರು. ನಾಲ್ಕನೇ ಹನಿ ಬೀಳುವಾಗ ಜಲಮುನಿಯ ಉತ್ಪತ್ತಿ ಆಯಿತು. ಇವರು ಎಲ್ಲರೂ ಕೂಡಿ ಆದಿಶಕ್ತಿ, ಆದಿಕಮಲ, ಬಸವಣ್ಣ ಏನು ವಿಚಾರ ಮಾಡ್ತಾರಪ್ಪ ಅಂದ್ರೆ, ನಾವು ಸಂಚಾರ ಮಾಡುತ್ತಾ ಹೋಗ್ಬೇಕಂತ ಹೇಳಿ ಎಲ್ಲರೂ ಕೂಡಿ ಸಂಚಾರ ಮಾಡ್ಕೋತ ಹೋದ್ರು. ಹಿಂಗೆ ಎಷ್ಟೋ ಕಾಲ ಎಷ್ಟೋ ವರ್ಷ ಸಂಚಾರ ಮಾಡುತ್ತಾ ಹೋದ್ರು. ಮುಂದೊಂದು ದಿನ ಸಂಚಾರ ಮಾಡಿ ಮಾಡಿ ಬಂದು ಎಲ್ಲರೂ ಕೂಡಿ ಒಂದೇ ಜಾಗನಾಗ ಕೂಡಿಸಿದ್ರು. ಒಂದೇ ಜಾಗನಾಗ ಕೂಡಿದ ಬಳಿಕ ಬಸವಣ್ಣ ಹೇಳ್ತಾನ, ಎಷ್ಟೋ ವರ್ಷ ಎಷ್ಟೋ ಕಾಲ ಕಳೆದ ಬಳಿಕ ನಾವು ಎಲ್ಲ ಕೂಡಿದೇವಂದ್ರೆ ನಿಜವಾಗಲೂ ಇದೊಂದು ಒಳ್ಳೆ ಘಳಿಗೆ ಅದ, ಇಂಥ ಘಳಿಗೆ ಯಾವಾಗನೂ ಬರುವುದಿಲ್ಲ ಅಂತ ಹೇಳಿ ಏನ್ ಮಾಡ್ದಪ್ಪ ಬಸವಣ್ಣ ಅಂತ ಕೇಳಿದ್ರ, ಕತ್ತಲೆಗಡದ ಹಂದ್ರ ಹಾಕಿ 66 ಸುಣ್ಣಗಳ ತೋರಣ ಕಟ್ಟಿ, ಭಕ್ತಿ ಎಂಬ ಬೋರ್ಜಗಲಿ ನಿರ್ಮಿಸಿ, ಕಲ್ಪನೆ ಎಂಬ ಕರಿಮಣಿ ಕಟ್ಟಿ, ಅಷ್ಟತೇಜವೆಂಬ ಅರಿಶಿನ ಹಚ್ಚಿ, ಓಂ ಸೋಂ ಮಂತ್ರಗಳನ್ನು ಓದುತ್ತಾ ನಾನಾ ಥರದ ಮಂತ್ರಗಳನ್ನು ಓದುತ್ತಾ ಪರದೆ ಹಿಡಿದು ಆದಿಶಕ್ತಿಗೆ ಮತ್ತು ಆದಿ ಕಮಲಗ ಲಗ್ನ ಮಾಡಿದ್ರು. ಇದರಿಂದಾಗಿ ಶಿವನಿಗಿಂತ ಬಸವಣ್ಣ ಹೆಚ್ಚಿಗೆ, ಬಸವಣ್ಣನಿಗಿಂತ ಶಿವ ಹೆಚ್ಚಿಗೆ ಅನಿಸ್ತದೆ. ಇದು ಸೃಷ್ಟಿ ಉತ್ಪತ್ತಿ. ಇನ್ನು ಅನಂತ ಕಾಲದ ನಂತರ ಪಂಚಶೂನ್ಯಗಳು ನಿರ್ಮಾಣವಾದ, ಸೃಷ್ಟಿ ನಿರ್ಮಾಣವಾದ ನಂತರ ತಾರಾಯುಗದೊಳಗೆ ಸೃಷ್ಟಿ ನಿರ್ಮಿಸಿದ ಭಗವಂತ ಬಲಭುಜದಿಂದ ಬ್ರಹ್ಮ, ಎಡಭುಜದಿಂದ ವಿಷ್ಣು ಹುಟ್ಟಿ ಬಂದರು.
ಬ್ರಹ್ಮನಿಂದ ಮರೀಚರು, ಮರೀಚನಿಂದ ಕಶ್ಯಪರು, ಕಶ್ಯಪನ 36 ಮಡದಿಯರಲ್ಲಿ ದಿತಿಯ ಹೊಟ್ಟೆಯಿಂದ ದೈತರು, ಅದಿತಿಯ ಹೊಟ್ಟೆಯಿಂದ ದೇವತರು ಹುಟ್ಟಿ ಬಂದರು. ಹಿಂಗ 1088 ಋಷಿಗಳು ಭದ್ರತಾಶ್ರಮದೊಳಗೆ ವಾಸ ಮಾಡ್ತಿದ್ರು. ಅವರಿಗೆ ಬೃಹಸ್ಪತಿ, ಗುರು ಶುಕ್ರಾಚಾರ್ಯ ವಿದ್ಯೆ ಕೊಡ್ತಿದ್ರು. ಸೃಷ್ಟಿಕರ್ತ ತಾಂಡವ ತಪವೃತ್ತಿ ಮಾಡುವಾಗ ಅಭಂಗಾಯುಗದೊಳಗ ಅಂಗೈ ಒಳಗ ಅಂಬ ಋಷಿಯಾಗಿ ಹುಟ್ಟಿ ಬಂದ ನೋಡ್ರಿ ಅವನಿ. ಅಮೋಘ ಸಿದ್ಧ ಮುತ್ತಂದು ಮೊದಲನೇ ಅವತಾರ. ಸೃಷ್ಟಿಕರ್ತ ತಾಂಡವ ವೃತ್ತಿ ತಪಶ್ಚರ್ಯ ಮಾಡ್ತಿದ್ದ. ಆ ಎಳೆದೊಳಗ ಅಂಗೈ ಒಳಗ ಅಂಬ ಋಷಿ ಹುಟ್ಟಿ ಬಂದ. ಅವಾಗ ಭಗವಂತ ಏನು ಬೇಡ್ತಿ ಬೇಡಂತ ಹೇಳಿ ಅಂಬ ಋಷಿ ಕೇಳ್ದ. ಅವಾಗ ಅಂಬರೀಷ್ ಹೇಳ್ತಾನ, ಯಪ್ಪಾ ಗುರು ಸೇವಾ ಹೊರತ ನನಗೇನೂ ಬೇಡ, ಜಗತ್ತದೊಳಗ ನಿನ್ನಂತ ಗುರು ನಿನ್ನ ಸೇವಾ ಒಂದಿದ್ರಿಷ್ಟೇ ಸಾಕು ನನಗೆ, ಜಗತ್ತದೊಳಗೆ ಏನೂ ಬೇಡತ್ತಂದ. ಮುಂದ ಅವನೇ ನೋಡ್ರಿ ಅವ್ಯಕ್ತ ಯುಗದೊಳಗೆ ದ್ಯಾಮ ಋಷಿಯಾಗಿ ಗುರುವಿನ ಸೇವಾ ಮಾಡ್ದ. ಹಿಂಗಿದು ಅಮೋಘ ಸಿದ್ಧ ಮುತ್ತಂದು ಸಿದ್ಧಟಿಗೆ ಚಾಲು ಆಗ್ತದ. ಇದಾದ ತಕ್ಷಣ ಮುಂದ ರೋಮೇಶ್ ಋಷಿಯಾಗಿ ಬರ್ತಾನ. ಅದು ಮುಂದೆ ಇದು ನಾಳಿನ ಭಾಗದಾಗ ಬರ್ತದ. ಮೂರನೇ ಅವತಾರ ರೋಮೇಶ್ ಋಷಿ. ಯಾವ ಯುಗದಾಗ ಯಾವ ಅವತಾರ ತಾಳಿ ಬಂದು ಯಾವ ರೀತಿ ಗುರುವಿನ ಭಕ್ತಿ ಮಾಡ್ದ ಅನ್ನೋದು ಇದು ನಿಮಗೆ ನಾಳೆ ಹೇಳೋದು. ಯಾಕಂದ್ರ ಇದು ಅಂಶದ ಮುತ್ಯನ ಸಿದ್ಧಟಿಗಿನ ಹಿಂಗೆ ಅದ. ಇದು ಎಷ್ಟು ಹೇಳಿದ್ರು ಮುಗಿಲಾರ್ದಂತ ಅಪಾರ ಒಂದು ಸಿದ್ಧಟಿಗೆ ಅಂಶದ ಮುತ್ಯನ ಸಿದ್ಧಟಿಗೆ ಅದು. ಅದಕ್ಕೆ ಪ್ರತಿದಿನ ಭಾಗ ಭಾಗವಾಗಿ ವಿಂಗಡಣೆ ಮಾಡಿ ನಿಮಗೆ ಹೇಳುವುದು ಇದು. ಯಾಕಂದ್ರೆ ಹೆಂಗದ್ರಿ, ಎಷ್ಟು ಹೇಳಬೇಕು ಅಷ್ಟು ಹೇಳಿದ್ರೆ ಒಳಗಿಳಿತದ. ಈಗ ಇವತ್ತು ನಾವು ಊಟ ಮಾಡ್ಲತ್ತಿದೇವೆ ತಿಳ್ಕೊರಿ, ನಮಗೆ ಎಷ್ಟು ಹೊಟ್ಟೆ ಹಸಿತದಲ್ಲ ಅಷ್ಟು ಉಂಡ್ರೆ ಊಟ ಹೋತದ. ಹೆಚ್ಚಿಗೆ ಮಾಡಿದ್ರೆ ಅದು ದಕ್ಕುದಿಲ್ಲ. ಹಂಗ ನಿಮ್ಮ ತಲೆ ಒಳಗೆ ಎಷ್ಟು ಇಳಿತದ ಅಷ್ಟೇ ಹೇಳ್ತೀನಿ ನಾ. ಹೆಚ್ಚಿಗೆ ಹೇಳಿದ್ರೆ ನಿಮ್ಗೆ ದಕ್ಕುದಿಲ್ಲ. ತಾಳ್ಮೆ ಬೇಕಾಗ್ತದ, ಅದು ಪೇಷನ್ಸ್ ಅಂತಾರ ಅದಕ್ಕೆ. ಅದಕ್ಕೆ ಆ ತಾಳ್ಮೆ ನಿಂಬಲ್ಲಿ ಇರಲಿ. ಪ್ರತಿದಿನ ಅಂಶದ ಮುತ್ತನ ಸಿದ್ಧಟಿ ಒಳಗಿಂದು ಕಥಾ ವಿಂಗಡಣೆ ಮಾಡ್ಕೋತ ಬರ್ತೇವೆ. ತಾವೆಲ್ಲರೂ ಇದಕ್ಕೆ ಪ್ರೋತ್ಸಾಹನ ಒಳ್ಳೆ ರೀತಿಯಿಂದ ನೀಡ್ತಿರುತ್ತೇಳಿ ಅನುಭವಿಸಿಕೊಂಡು ತಮ್ಮೆಲ್ಲರಿಗೂ ಕೋಟಿ ಕೋಟಿ ವಿನಂತಿ ಅಭಿನಂದನೆಗಳನ್ನು ಹೇಳಿ ಇಲ್ಲಿಗೆ ಒಂದು ಕಾರ್ಯಕ್ರಮವನ್ನು ಮುಗಿಸ್ತೇವೆ. ಧನ್ಯವಾದಗಳು.